ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹೆಣದ ಗುಂಡಿಯ ಮೇಲೆ ಆಹಾರ ಪದಾರ್ಥಗಳನ್ನು ಎಡೆ ಮಾಡಬೇಕಾ?
ಹೆಣದ ಗುಂಡಿಯ ಮೇಲೆ ಆಹಾರ ಪದಾರ್ಥಗಳನ್ನು ರಾಶಿ ರಾಶಿ ಹಾಕಿ, ಎಷ್ಟು ಗುಂಡಿ ಅಗಲ ಇರ್ತದೋ ಅಷ್ಟು ಗುಂಡಿ ಮೇಲೂ ಆಹಾರ ಪದಾರ್ಥಗಳನ್ನೆಲ್ಲ ಹಾಕಿ ಅದನ್ನು ಸಂಪೂರ್ಣವಾಗಿ ಕೆಡಿಸ್ಬಿಡ್ತಾರೆ. ಆಹಾರವನ್ನು ಕೆಡಿಸ್ಬಿಡ್ತಾರೆ, ವೇಸ್ಟ್ ಮಾಡ್ತಾರೆ. ಹೆಣ ಬಂದು ಅಲ್ಲಿ ತಿನ್ಲಿಕ್ಕೆ ಸಾಧ್ಯನಾ? ಹೆಣ ತಿಂತದ? ಈ ಜಗತ್ತಲ್ಲಿ ಯಾರೂ ಕೂಡ ಸತ್ತ ಮನುಷ್ಯನ ಹೆಣದ ಗುಂಡಿಯ ಮೇಲೆ ಅಷ್ಟೊಂದು ಆಹಾರ ಪದಾರ್ಥಗಳನ್ನು ಇಟ್ಟು ಅವನ್ನೆಲ್ಲವನ್ನು ಕೂಡ ವೇಸ್ಟ್ ಮಾಡುವಂಥದ್ದನ್ನು ಇಡೀ ಜಗತ್ತಲ್ಲಿ ಯಾರೂ ಮಾಡಲ್ಲ. ನಮ್ಮ ವೈದಿಕ ಸಂಸ್ಕಾರಗಳೇನಿದೆಯಲ್ಲ, ನಮ್ಮ ಶಾಸ್ತ್ರಿಗಳು, ನಮ್ಮ ಪುರೋಹಿತರುಗಳೇನಿದಾರಲ್ಲ, ಮಹಾಶಯರು, ಅವ್ರನ್ನ ಬಿಟ್ಟರೆ ಇನ್ನು ಯಾರೂ ಕೂಡ ಇಂತಹ ಒಂದು ಕೆಟ್ಟ ನಡವಳಿಕೆಯನ್ನು ಮಾಡೋದೇ ಇಲ್ಲ. ನೋಡಿ ಬಂಧುಗಳೇ, ಅಲ್ಲಿ ನಮಗೆ ಈಗ ಆತ್ಮ ಶರೀರ ಬಿಟ್ಟೋಗಿದೆ ಅಂತಂದ್ಮೇಲೆ ಆತ್ಮ ತಿನ್ಲಿಕ್ಕಾಗುತ್ತಾ? ಇಲ್ಲ. ಅಥವಾ ಶರೀರ ತಿನ್ಲಿಕ್ಕಾಗುತ್ತಾ? ಆ ಶರೀರ ಈಗ ನಿಷ್ಕ್ರಿಯ ಆಗಿದೆ. ಆತ್ಮ ಇದ್ರೆ ಕ್ರಿಯಾತ್ಮವಾಗಿರ್ತದೆ, ಆತ್ಮ ಇಲ್ಲ ಅಂದ್ರೆ ಅದು ನಿಷ್ಕ್ರಿಯ ಆಯ್ತು. ಇಲ್ಲಿ ಬಾಡಿನೂ ಇಲ್ಲ, ಆತ್ಮನೂ ಇಲ್ಲ, ಮನುಷ್ಯನ ಶರೀರನೂ ಇಲ್ಲ, ಆತ್ಮನೂ ಇಲ್ಲ, ಎರಡೂ ಇಲ್ಲ. ಶರೀರ ಮಣ್ಣೊಳಗಡೆ ಐತೆ, ಆತ್ಮ ಬೇರೆ ಕಡೆ ಹೋಗಿದೆ. ಇಲ್ಲಿ ಯಾರಿಗೋಸ್ಕರ ಆಹಾರ ಪದಾರ್ಥಗಳನ್ನೆಲ್ಲ ಅವನು ಏನೇನು ತಿಂತಾನೆ, ಅವನು ವೆಜಿಟೇರಿಯನ್ ತಿಂತಾನ, ನಾನ್ ವೆಜ್ ತಿಂತಾನ, ಅವೆಲ್ಲ ಇಟ್ಟು, ಜೊತೆಗೆ ಅವನೇನಾದ್ರು ಡ್ರಿಂಕ್ಸ್ ಮಾಸ್ಟರ್ ಆಗಿದ್ರೆ ಅದು ಡ್ರಿಂಕ್ಸೂ ಇಟ್ಟು, ಇದು ಒಂದು ರೀತಿ ನಮ್ಮ ಪಾಶ್ಚಿಮಾತ್ಯರು ಇವೆಲ್ಲ ನೋಡಿ ತುಂಬ ಇವ್ರಿಗಿನ್ನ ಪ್ರಜ್ಞೆನೇ ಬಂದಿಲ್ಲ, ಇನ್ನೂ ಅರಿವೇ ಬಂದಿಲ್ಲ ಇವರಿಗೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳುವಷ್ಟು ಮೂಢನಂಬಿಕೆ, ಆ ಮೌಢ್ಯಾಚರಣೆಗಳನ್ನು ನಾವು ಆ ಶವದ ಆ ಗುಂಡಿಯ ಮೇಲೆ ನಾವು ಮಾಡ್ತೀವಿ ಬಂಧುಗಳೇ. ನೋಡಿ, ಒಂದಷ್ಟು ಹೂವು ಹಾಕಿ, ಒಂದು ಊದಿನ ಕಡ್ಡಿ ಹಚ್ಚಿ, ಒಂದು ನಮಸ್ಕಾರ ಹಾಕಿದ್ರೆ ಮುಗ್ದೋಯ್ತು. ಇನ್ನು ಅದಕ್ಕೂ ಅಂತ ಹೆಚ್ಚು ಏನೇನೋ ಮಾಡಕ್ ಹೋಗ್ಬಾರ್ದು. ಒಂದು ವೇಳೆ ನಮಗೆ ಅಂತ ಆತ್ಮಜ್ಞಾನ ಪರಮಾತ್ಮ ಜ್ಞಾನ ಇದ್ರೆ ಪ್ರೇಯರ್ ಮಾಡೋಣ, ಧ್ಯಾನ ಮಾಡೋಣ ಅವ್ರಿಗೆ. ಒಪ್ಪ, ಈ ಮನುಷ್ಯನಿಗೆ ಇವನ ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸಿ, ಇವನ್ ನಿನ್ನ ಪಾದಕ್ಕೆ ಕರ್ಕೋ, ಸ್ವರ್ಗದಲ್ಲಿ ಇವ್ರಿಗೆ ಸ್ಥಾನ ಕೊಡಪ್ಪ ಅಂತ ಕೇಳ್ಕೊಳ್ಬೋದು. ಅದನ್ನು ಬಿಟ್ಟು ಇದನ್ನೆಲ್ಲ ಆಚರಣೆಗಳನ್ನೆಲ್ಲ ಮಾಡಿದ್ರೆ ಇದೆಲ್ಲ ವ್ಯರ್ಥವಾದಂಥದ್ದು. ಇನ್ನು ನಮಗೆ ತಿಳುವಳಿಕೆ ಬಂದಿಲ್ಲ, ಬುದ್ಧಿ ಬಂದಿಲ್ಲ, ನಾವಿನ್ನ ವಿಜ್ಞಾನದ ಕಡೆ ಬಂದಿಲ್ಲ, ಇನ್ನು ಅಜ್ಞಾನದ ಕಡೆನೇ ನಾವು ಇದ್ದೀವಿ ಅಂತಕ್ಕಂಥದ್ದಕ್ಕೆ ನಾವು ಇದು ಸಾಕ್ಷಿಗಳಾಗುತ್ತೆ ಅಷ್ಟೆ.
ಮನುಷ್ಯನು ಅನೇಕ ಜನ್ಮ ಎತ್ತುವುದು ನಿಜಾನ?
ಮನುಷ್ಯನು ಅನೇಕ ಜನ್ಮಗಳನ್ನು ಎತ್ತುವುದು ನಿಜನೇ. ಕಾರಣ, ಅವನಿಗೆ ಮುಕ್ತಿ ಸಿಕ್ಕೋಲ್ಲ. ಮುಕ್ತಿ ಸಿಕ್ಕಲ್ಲ ಅಂತಂದ್ರೆ ಅವನ ಕರ್ಮಶೇಷ ಕಳಿಯಲ್ಲ, ಅವನು ಒಳ್ಳೇದು ಮಾಡಲ್ಲ. ಒಳ್ಳೇದು ಮಾಡಿ ಅವನು ಸ್ವರ್ಗಕ್ಕೆ ಅರ್ಹನಾಗುವವರೆಗೆ ಅವನು ಹುಟ್ಟತಾನೆ ಇರಬೇಕು, ಅವನು ಸಾಯ್ತಾನೆ ಇರಬೇಕು, ಹುಟ್ಟತಾನೆ ಇರಬೇಕು, ಸಾಯ್ತಾನೆ ಇರಬೇಕು. ಈ ಹುಟ್ಟು ಸಾವು ಅಂತಕ್ಕಂಥ ಸೈಕಲಲ್ಲಿ ತಗಲಾಕೊಂಡು ಇವನು ಹುಟ್ಟತಾನೆ ಇರ್ತಾನೆ, ಸಾಯ್ತಾನೆ ಇರ್ತಾನೆ. ಎಲ್ಲಿಯವರೆಗೂ ಅಂತಂದ್ರೆ ಅವನಿಗೆ ಮುಕ್ತಿ ಸಿಗುವವರೆಗೆ ಅವನು ಹುಟ್ಟತಾನೆ ಇರಬೇಕು, ಅವನು ಸಾಯ್ತಾನೆ ಇರಬೇಕು. ಇಲ್ಲ ಅಂತಂದ್ರೆ ಆ ಪರಮಾತ್ಮ ಶಿವನ ವಿಶೇಷವಾದಂಥ ಕೃಪೆ ಆಗಬೇಕು. ಇಲ್ಲೆಲ್ಲ ಆಗುತ್ತೆ. ಪಾಪದ ಕೊಡ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಕಲಿಯುಗದಲ್ಲಿ ನಿಮ್ಮನ್ನ ಶಿವನ ಕೃಪೆ ಆಗೋದಂತೂ ಸಾಧ್ಯವಾಗದಂಥ ಮಾತು. ಆದರೆ ಇಲ್ಲಿ ಒಂದು ವಚನದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಅರಿಯದೆ ಜನನಿಯ ಜಠರದಲ್ಲಿ ಬಾರದ ಭವಂಗಳಲ್ಲಿ ಭರಿಸಿದೆಯೇ ತಂದೆ, ಹುಟ್ಟಿದ್ದೇ ತಪ್ಪಾಯಿತೆ ಶಿವನೇ, ಮುನ್ನ ಮಾಡಿದುದಕ್ಕೆ ಕೃಪೆ ಮಾಡು ಶಿವನೇ ಲಿಂಗವೇ, ಇನ್ನು ಹುಟ್ಟಿದೊಡೆ ಕೂಡಲ ಸಂಗಮದೇವ ನಿಮ್ಮ ಮೇಲಾಣೆ. ಹರಿಯದೆ ಪಾಪ ಪುಣ್ಯಗಳನ್ನು ಹರಿಯದೆ ಜನನಿಯ ಜಠರದಲ್ಲಿ ಬಾರದ ಭವಂಗಳಲ್ಲಿ ಭರಿಸಿದೆ ತಂದೆ, ಹುಟ್ಟಿದ್ದು ತಪ್ಪಾಯ್ತಪ್ಪ. ಎಲೆ ಶಿವನೇ, ಎಲೆ ಲಿಂಗವೇ, ಮುನ್ನ ಮಾಡಿದ ಪಾಪಗಳಿಗೆ ನೀನು ಕೃಪೆ ಮಾಡು. ಹಿಂದೆ ನಾನು ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳು ಪಾಪಗಳು ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ನೀನು ಕೃಪೆ ಮಾಡು ಎಲೆ ಶಿವನೇ ಲಿಂಗವೇ. ಇನ್ನು ಹುಟ್ಟಿಸಿದೊಡೆ ಕೂಡಲ ಸಂಗಮದೇವ ನಿಮ್ಮ ಮೇಲಾಣೆ. ನನಗಿಷ್ಟು ದಿನ ನೀನು ಗೊತ್ತಿರ್ಲಿಲ್ಲಪ್ಪ, ನೀನು ಗೊತ್ತಿರಲಿಲ್ಲ, ಈಗ ನಿನ್ನ ನಾನು ತಿಳ್ಕೊಂಡಿದ್ದೀನಿ, ನಿನ್ನ ನೋಡ್ಕೊಂಡಿದ್ದೀನಿ, ನಿನ್ನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀನಿ, ನೀನೊಬ್ಬ ಇದ್ದೀಯ ಅನ್ನೋದು ಈಗ ನನಗೆ ಅರಿವಾಗಿದೆ. ಆದ್ದರಿಂದ ನೀನು ಹಿಂದೆ ಎಷ್ಟೋ ಜನ್ಮಗಳಲ್ಲಿ ನನ್ನನ್ನು ಜನ್ಮ ಎತ್ತಿಸಿದೀಯ, ಇನ್ನು ಮೇಲೆ ನನಗೆ ಜನ್ಮ ಎತ್ತಿಸ್ಬೇಡಪ್ಪ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ. ಅಂತಂದ್ರೆ ಜನ್ಮಗಳು ಪುನರ್ಜನ್ಮಗಳು ಇದ್ದೇ ಇದ್ದಾವೆ ಅಂತಕ್ಕಂಥದ್ದು ಈ ವಚನದ ನಮಗೆ ಗೊತ್ತಾಗುತ್ತೆ.
ದೇವರನ್ನು ಪೂಜಿಸಿದರೆ ಪೂಜಾ ಫಲ ಸಿಗುತ್ತಾ?
ದೇವರನ್ನು ಪೂಜಿಸಿದರೆ ಅದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಬರೀ ಪೂಜೆ ಮಾಡ್ಕೊಂಡಿದ್ರೆ ಸಾಲದು, ಶಿವಯೋಗನೂ ಮಾಡಬೇಕು, ಆತ್ಮ ಮತ್ತು ಪರಮಾತ್ಮನ ಸಂಯೋಗ ಮಾಡಬೇಕು. ನಾನು ಯಾರು, ನಮ್ಮ ತಂದೆ ಯಾರು, ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಲಿಂಗ ಸ್ವರೂಪಿಯಾಗಿ ಪರಮಾತ್ಮನನ್ನು ಪೂಜಿಸಬೇಕು. ನಾವು ಈ ಶರೀರ ಅಂತ ನಾನು ತಿಳ್ಕೊಂಡು ನಾನು ಶರೀರಮುಖಿಯಾಗಿ ಅಥವಾ ಈ ಶರೀರವೇ ನಾನು ಅಂತ ಅನ್ನುವಂತಹ ಪ್ರಜ್ಞೆಯಲ್ಲಿ ನಾವೇನಾದ್ರೂ ದೇವರನ್ನ ಪೂಜಿಸಿದರೆ ಅಥವಾ ಶಿವಯೋಗವನ್ನು ಮಾಡಿದ್ರೆ ಅದರಿಂದ ಖಂಡಿತ ಫಲ ಸಿಕ್ಕೋದಿಲ್ಲ.
ನಾವು ಪೂಜೆ ಮಾಡುವಾಗ ನಾನೊಂದು ಆತ್ಮ, ನಾನು ಭ್ರುಕುಟಿಯ ಮಧ್ಯದಲ್ಲಿ ಇರ್ತಕ್ಕಂಥ ನಾನೊಂದು ಆತ್ಮ ಅಂತ ತಿಳ್ಕೊಂಡು ಆ ಆತ್ಮವನ್ನು ನೆನೆಸಿಕೊಂಡು ಆ ಲಿಂಗರೂಪಿಯಾದಂತಹ ಶಿವನನ್ನು ನಾವು ಶಿವನನ್ನು ಅಂಗೈಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು, ಜೊತೆಗೆ ಶಿವಯೋಗವನ್ನು ಮಾಡಬೇಕು. ಆವಾಗ ನಮಗೆ ಖಂಡಿತವಾಗ್ಲೂ ಅದರ ಫಲ ಸಿಕ್ಕೇ ಸಿಗುತ್ತೆ. ಇಲ್ಲಿ ಒಂದು ಕಡೆ ಬಸವಣ್ಣವರು ಹೇಳ್ತಾರೆ, ಒಯ್ದೊಡೆ ಹೊಯ್ಗಳು ಕೈಯ ಮೇಲೆ, ಬೈದೊಡೆ ಬೈಗಳು ಕೈಯ ಮೇಲೆ, ಹಿಂದಣ ಜನನವೇನಾದೊಡಾಗಲಿ, ಹಿಂದಿನ ಜನನ ಏನಾದೊಡಾಗಲಿ, ಹಿಂದಿನ ಭೋಗವು ಕೈಯ ಮೇಲೆ. ಕೂಡಲ ಸಂಗಮ ದೇವ ನಿಮ್ಮ ಪೂಜಿಸಿದ ಫಲ ಕೈಯ ಮೇಲೆ, ಹಿಂದಡ ಜನ್ಮದ ಪಾಪ ಏನಾದೊಡಾಗಲಿ, ಹಿಂದು ಲಿಂಗವ ಪೂಜಿಸಿದ ಫಲ ಎನ್ನದಾಗಲಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ನಾವು ಯಾವತ್ತಾವತ್ ಒಂದು ದಿನಕ್ಕೆ 3 ಸಲ ಲಿಂಗ ಪೂಜೆ ಮಾಡ್ಕೊಳ್ಳಿ, ಶಿವಯೋಗ ಮಾಡ್ರಿ. 3 ಸಲ ಮಾಡ್ಕೊಂಡಂತಹ ಪುಣ್ಯ ನಮಗೆ ಸಿಗುತ್ತೆ, ಅದರ ಫಲ ನಮಗೆ ಸಿಗುತ್ತೆ. ಇಲ್ವಾ 2 ಸಲ ಮಾಡ್ಕೊಳ್ಳಿ, 2 ಸಲ ಮಾಡಿಕೊಂಡಂತಹ ಫಲ ನಮಗೆ ಸಿಗುತ್ತೆ. ನಾವು ಪರಮಾತ್ಮನನ್ನು ಎಷ್ಟು ನೆನಪು ಮಾಡ್ತೀವಿ, ಎಷ್ಟು ಪೂಜೆ ಮಾಡ್ತೀವಿ, ಎಷ್ಟು ಅವನ ಸಾನ್ನಿಧ್ಯದಲ್ಲಿ ನಾವು ಇರ್ತೀವಿ, ಅವನನ್ನು ಎಷ್ಟು ನೆನಪು ಮಾಡ್ತಾನೆ ಇರ್ತೀವಿ, ಅಷ್ಟೂ ಫಲ ನಮ್ಮ ಖಾತೆಗೆ ಜಮಾ ಆಗ್ತಾ ಇರ್ತೈತೆ.
ದೇಹ ಧರಿಸಿಕೊಂಡು ಭೂಲೋಕಕ್ಕೆ ಬರುವುದು ಕಡ್ಡಾಯನಾ?
ದೇಹವನ್ನು ಧರಿಸಿಕೊಂಡು ಭೂಲೋಕಕ್ಕೆ ಬರಲೇಬೇಕು. ಕಾರಣ, ಹಿಂದಿನ ಜನ್ಮದಲ್ಲಿ ನಮಗೆ ಸ್ವರ್ಗ ಸಿಕ್ಕಿಲ್ಲ, ನಮಗೆ ಮುಕ್ತಿ ಸಿಕ್ಕಿಲ್ಲ ಅಂತಂದ್ರೆ ಈ ಜನ್ಮದಲ್ಲಿ ಈ ಕಾಯವನ್ನ ಧರಿಸಿಕೊಂಡು, ಅಂದ್ರೆ ಈ ಶರೀರವನ್ನ ನಾವು ಧರಿಸಿಕೊಂಡು ಈ ಭೂಲೋಕಕ್ಕೆ ತಾಯಿ ಗರ್ಭದಿಂದ ನಾವು ಬರಲೇಬೇಕು. ಯಾಕೆ ಅಂತಂದ್ರೆ ಹಿಂದೆ ನಮಗೆ ಮುಕ್ತಿ ಸಿಗಲೇ ಇಲ್ಲ, ನಾವು ಒಳ್ಳೇದೇ ಮಾಡಿಲ್ಲ. ಹೀಗಾಗಿ ಹಿಂದಿನ ಜನ್ಮದಲ್ಲಿದ್ದಂತಹ ಆ ಆತ್ಮ ಮತ್ತೊಂದು ಶರೀರಕ್ಕೆ ಸೇರಿಕೊಂಡು ಈ ತೋರುವ ಈ ಶರೀರವಾಗಿ ಇವತ್ತು ಬಂದಿದೆ, ನಮಗೆ ಕಾಣಿಸ್ತಾ ಇದೆ ಅಂತಂದ್ರೆ ಈ ಶರೀರವನ್ನು ಧರಿಸಿಕೊಂಡು ಮತ್ತೊಂದು ಸಲ ಆತ್ಮ ಈ ಜನ್ಮದಲ್ಲಿ ಈ ಭೂಲೋಕಕ್ಕೆ ಬರ್ತಾ ಇದೆ, ಬಂದಿದೆ ಅಂತಂದ್ರೆ ನಮಗೆ ತೋರ್ತಾ ಇದೆಯಲ್ಲ, ಈ ಭೌತಿಕ ಶರೀರ ನಮಗೆ ಕಾಣಿಸ್ತಾ ಇದೆಯಲ್ಲ, ಈ ಭೌತಿಕ ಶರೀರ ನಮಗೆ ಕಾಣಿಸ್ತಾ ಇದೆ ಅಂತಂತಂದ್ರೆ ಹಿಂದಿನ ಜನ್ಮದ ಆತ್ಮ ಈ ಜನ್ಮದಲ್ಲೂ ಬಂದು ಈ ಶರೀರವನ್ನು ಧರಿಸಿಕೊಂಡು ನಮಗೆ ತೋರ್ತಾ ಇದೆ ಅಂತ ಆಯ್ತು. ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ, ಮರೆವು ಮಾಯೆಯಿಂದ ದೇವರನ್ನ ಮರೆತೆ. ದೇವರನ್ನ ಮರೆಯೋದಕ್ಕೆ ಕಾರಣ ಮಾಯೆ. ಆ ಮಾಯೆ ಮತ್ತೆ ಮರವು ಅಂತಕ್ಕಂಥದ್ದು ಏನು ಮಾಡ್ತು ಅಂತಂದ್ರೆ, ಈ ಕುರುಹಿನ ಕಾಯವನ್ನ ಧರಿಸಿಕೊಂಡು ಬರುವ ಹಾಗೆ ಮಾಡಿತು. ಅದು ಹೋಗ್ಲಿ, ಅದು ನನಗೆ ಕುಂದಲ್ಲ, ಇರ್ಲಿ, ಅದು ಇರ್ಲಿ. ನೋಡು ದೇವಾ, ನಿನ್ನ ಲೀಲೆಯಿಂದ ಹಿಂದ 6 ಜನ್ಮದಲ್ಲಿ ಬಂದೆ, ಹಿಂದೆ 6 ಜನ್ಮದಲ್ಲಿ ಬಂದೆ. ಅದು ನಿಮ್ಮ ಕೃಪೆಯಿಂದ ಜಂಗಮ ಭಕ್ತಿಯಿಂದ ಕಳೆದೆ ನೋಡಯ್ಯ. ನಾನು ಒಳ್ಳೇದೇನೆ ಮಾಡಿದೆ, ಒಳ್ಳೆ ಜಂಗಮ ಭಕ್ತಿಯಿಂದಲೇ ನಾನು 6 ಜನ್ಮವನ್ನು ಹಿಂದೆ ಕಳೆದೆ ಪರಮಾತ್ಮ ಶಿವ. ಕಾಯವಿಲ್ಲದ ಜಂಗಮಕ್ಕೆ ಪ್ರಾಣವಿಲ್ಲದ ಮಾಟ, ಕಾಯವಿಲ್ಲದ ಆ ಜಂಗಮಕ್ಕೆ ಪ್ರಾಣವಿಲ್ಲದ ಮಾಟ. ಏನ್ ಮಾಡ್ತೀಯ? ಆ ಶರೀರಕ್ಕೆ ಮೊದಲು ಪ್ರಾಣ ಇರೋಲ್ಲ, ಆ ಒಂದು ಆತ್ಮ ತರ್ತೀಯ, ಆ ಶರೀರಕ್ಕೆ ಇಡ್ತೀಯ, ಆ ಶರೀರ ಆಕ್ಟಿವೇಶನ್ ಆಗುತ್ತೆ, ಅದು ಪ್ರಾಣ ತಗೊಳುತ್ತೆ, ಅದು ಒಂದು ಚೈತನ್ಯ ತಗೊಳುತ್ತೆ. ಏನಪ್ಪಾ ನಿನ್ನ ಮಾಯೆ, ನಿನ್ನ ಮಾಟ. ಆ ಜನ್ಮದಲ್ಲಿ ನಮಗೆ ಮುಕ್ತಿ ಸಿಕ್ಕಿಲ್ಲ ಅಂದ್ರೆ ಅಲ್ಲಿಂದ ಹಿಂದಿನ ಜನ್ಮದಿಂದ ಆತ್ಮ ತಗೊಂತೀಯ, ಇಲ್ಲಿ ತರ್ತೀಯ, ಇಲ್ಲಿ ಜಡ ದೇಹವಾಗಿರ್ತಕ್ಕಂಥ ಜಡ ಪಿಂಡವಾಗಿರ್ತಕ್ಕಂಥ ಆ ಪಿಂಡದಲ್ಲಿ ಆತ್ಮವನ್ನು ಸೇರಿಸ್ತೀಯ, ಅದು ಚೈತನ್ಯ ಆಗ್ತದೆ. ಏನಪ್ಪಾ ನಿನ್ನ ಮಾಟ, ಇದನ್ನ ಒಲ್ಲೆ ಅಂತ ಹೇಳಲು ಸಾಧ್ಯವೇ ಹೇಳ ಕೂಡಲ ಸಂಗಮ ದೇವ. ಎಲ್ಲ ನಿನ್ನ ಮಾಟ, ನಿನ್ನ ಲೀಲೆ ಮಾಯೆಯ ಮರವಿನಿಂದ ಕಾಯ ಕುರುಹಿನ ಕಾಯವ ಧರಿಸಿಕೊಂಡು ಬಂದಡೆ ಅದು ಎನಗೆ ಕುಂದಲ್ಲ. ನೋಡು ದೇವ, ನಿಮ್ಮ ಲೀಲೆಯಿಂದ ಹಿಂದಾರು ಜನ್ಮದಲ್ಲಿ ಬಂದೆ, ಅದು ನಿಮ್ಮ ಜಂಗಮ ಭಕ್ತಿಯಿಂದ ಕಳೆದೆ ನೋಡಯ್ಯ. ಕಾಯವಿಲ್ಲದ ಈ ಜಂಗಮಕ್ಕೆ ಪ್ರಾಣವಿಲ್ಲದ ಮಾಟ ಒಲ್ಲೆ ಎಂದು ಹೇಳಲು ಸಾಧ್ಯವೇ ಕೂಡಲ ಸಂಗಮ ದೇವ. ಎಲ್ಲ ನಿನ್ನ ಮಾಟ, ಎಲ್ಲ ನಿನ್ನ ಲೀಲೆ, ಎಲ್ಲ ನಿನ್ನ ಮಹಿಮೆ ಅಂತ ಹೇಳ್ತಾರೆ BASAVANNAನವರು. ಆದ್ದರಿಂದ ಹಿಂದಿನ ಜನ್ಮದಲ್ಲಿ ನಮಗೆ ಮುಕ್ತಿ ಸಿಕ್ಕಿಲ್ಲ ಅಂತಂದ್ರೆ ಈ ಜನ್ಮದಲ್ಲಿ ಕಡ್ಡಾಯವಾಗಿ ದೇಹಧಾರಿಯಾಗಿ ಈ ತೋರುವ ಶರೀರವನ್ನು ಧರಿಸಿಕೊಂಡು ಆತ್ಮ ಮತ್ತೆ ಜನ್ಮ ತೆಗೆದುಕೊಳ್ಳುತ್ತದೆ.
ಮಾಡಿದ ಪಾಪಕ್ಕೆ ನರಕ ಅನುಭವಿಸಲೇಬೇಕಾ?
ಮಾಡಿದ ಪಾಪಕ್ಕೆ ನರಕ ಅನುಭವಿಸಲೇಬೇಕಾ ಅಂತಂದ್ರೆ ಮಾಡಿದ್ದುಣ್ಣೋ ಮಾರಾಯ, ಮತ್ತಿನ್ಯಾರು ಉಣ್ತಾರೆ? ನಾನು ಹಿಂದೆ ಪಾಪಗಳನ್ನ ಮಾಡಿ ಅದರ ಕರ್ಮಶೇಷಗಳನ್ನು ಅನುಭವಿಸ್ಲಿಲ್ಲ ಅಂತಂದ್ರೆ ಯಾರು ಬಿಡ್ತಾರೆ? ಹಿಂದಿನ ಜನ್ಮದಲ್ಲಿ ಒಳ್ಳೇದು ಮಾಡಿದ್ರೆ ಆ ಒಳ್ಳೇದ್ರ ಫಲ ಈ ಜನ್ಮದಲ್ಲಿ ಅನುಭವಿಸ್ತೀಯ. ಪಾಪಗಳನ್ನ ಮಾಡಿದ್ರೆ ಆ ಕರ್ಮಶೇಷಗಳನ್ನ ಇಲ್ಲಿ ನೀನು ಅನುಭವಿಸ್ಲೇಬೇಕು. ಇದಕ್ಕೆ ಬೇರೆ ದಾರಿನೇ ಇಲ್ಲ. ಯಾಕೆ ಅಂದ್ರೆ ಅವರವರ ಕರ್ಮಫಲಗಳು, ಅವರವರ ಕರ್ಮಫಲಗಳನ್ನ ಅವರು ಊಟ ಮಾಡಲೇಬೇಕು. ಜಗತ್ತಲ್ಲಿ ಜನ ನಾನು ಮಾಡೋದನ್ನ ಯಾರೂ ನೋಡ್ತಾ ಇಲ್ಲ, ನಾನು ಮಾಡಿದ್ದು ಯಾರಿಗೂ ಗೊತ್ತೇ ಆಗಿಲ್ಲ ಅಂತ ಹೇಳಿ ಕಾಯ ವಾಚ ಮನಸ್ಸ ಬೇಕಾದಷ್ಟು ಪಾಪಗಳನ್ನು ಮಾಡ್ತಾರೆ. ಆದರೆ ನೋಡುವಂತಹ ಒಬ್ಬ ಪರಮಾತ್ಮ ನಮ್ಮನ್ನು ಪ್ರತಿ ಕ್ಷಣದಲ್ಲೂ ಕೂಡ ನೋಡ್ತಾ ಇದ್ದಾನೆ ಅನ್ನುವಂಥ ಅರಿವು ನಮಗಿರೋದಿಲ್ಲ. ನಾವು ಮಾಡುವುದಿರಲಿ, ನಾವು ಮನಸ್ಸಿನಲ್ಲಿ ಅಂದುಕೊಳ್ಳುವುದು ಸಹ ಅವನಿಗೆ ಕೇಳಿಸ್ತದೆ. ನಾವು ಮಾಡೋದಿರ್ಲಿ, ನಾವು ಮನಸ್ಸಲ್ಲಿ ಏನು ಅಂದುಕೊಳ್ತೀವೋ ಅದನ್ನೂ ಕೂಡ ಅವನು ಬಲ್ಲ, ಅದನ್ನು ಕೂಡ ಅವನಿಗೆ ಗೊತ್ತಾಗುತ್ತೆ. ಹೀಗಿರುವಾಗ ಆ ದೇವರನ್ನ ತಪ್ಪಿಸಿ, ದೇವರ ಕಣ್ಣನ್ನ ತಪ್ಪಿಸಿ ನಾವು ಈ ಜಗತ್ತಲ್ಲಿ ಯಾವ ಮಾನವನೂ ಕೂಡ ಏನನ್ನೂ ಮಾಡ್ಲಿಕ್ಕಾಗೋದಿಲ್ಲ. ಎಲ್ಲವೂ ರೆಕಾರ್ಡ್ ಆಗುತ್ತೆ. ಒಳ್ಳೇದು ರೆಕಾರ್ಡ್ ಆಗುತ್ತೆ, ಕೆಟ್ಟದು ರೆಕಾರ್ಡ್ ಆಗುತ್ತೆ. ಇಲ್ಲಿ ಸಿದ್ದರಾಮೇಶ್ವರ ಒಂದ್ ಕಡೆ ಹೇಳ್ತಾರೆ, ಅಯ್ಯ ಹಿಂದೆ ನಾನು ಬಂದ ಹಲವು ಭವ ಸಾಲದೆಯಪ್ಪ, ನಾನು ಬಂದ ಹಿಂದೆ ನನ್ನನ್ನು ಹುಟ್ಟಿಸಿ ಹುಟ್ಟಿಸಿ ಸಾಯಿಸ್ದಲ್ಲ, ಅದು ಸಾಲದೆ, ಹಿಂದೆ ನಾ ಬಂದ ಹಲವು ಭವಗಳು ಸಾಲದೆ ಏಕೆ ಕಾಡುವೆಯಯ್ಯ? ಹಿಂದೆ ನಿನ್ನನ್ನರಿಯದೆ ದಾನವರಾಗಿ ಹಲವು ಭವಗಳಲ್ಲಿ ಕುಡಿದು ಆ ನುಂಡ ನಾನು ಉಂಡಂತಹ ನರಕ ನಿನಗೆ ಗೊತ್ತಲ್ಲಪ್ಪ, ನೀನರಿಯೇ, ನಿನಗೆ ಗೊತ್ತು. ಅರಿದರಿದನ್ನ ಕಾಡುವರೆ, ತಿಳಿದು ತಿಳಿದು ನನ್ನ ಮತ್ತೆ ಮತ್ತೆ ಯಾಕಪ್ಪ ಕಾಡ್ತೀಯ ದೇವ್ರೇ? ಅಯ್ಯ, ನಾನು ಬಂದ ಸುಖಗಳಲ್ಲಿ ನನ್ನ ನರಿಯದ ಕಾರಣ ನನ್ನ ನಾನು ಹರಿಲಿಲ್ಲ, ನಾನು ಆತ್ಮ ಅಂತ ನಾನು ಹರಿಲಿಲ್ಲ, ನಿನ್ನನ್ನು ಹರಿಯಲಿಲ್ಲ. ನಿನ್ನನ್ನರಿಯದ ಕಾರಣ ನೀನಿಕ್ಕಿದ ನರಕದಲ್ಲಿ ಅದನ್ನು ಉಣ್ಣದೇ ಇದ್ದರೆ ಎನ್ನ ವಶವೇ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೋಡಿ, ಶರಣರು ಎಷ್ಟು ಚೆನ್ನಾಗಿ ತಮ್ಮನ್ನ ತಾವು ಒಪ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಅವರು ಮೇಲೈಸ್ಕೊಳ್ಳೋದಿಲ್ಲ, ಅವರು ಇನ್ನೊಬ್ಬರಿಗೆ ಅರ್ಥ ಆಗಲಿ ಅಂತ ಹೇಳಿ ಅವರನ್ನೇ ಅವರು ಉದಾಹರಣೆ ಕೊಟ್ಕೊಂಡು ಹೇಳ್ತಾರೆ. ಅಯ್ಯ, ಹಿಂದೆ ನಾ ಬಂದ ಹಲವು ಭವಂಗಳು ಸಾಲದೆ ಏಕೆ ಕಾಡುವೆಯಯ್ಯ? ಹಿಂದೆ ನಿನ್ನನ್ನು ಹರಿಯದೆ ದಾನವರಾಗಿ ಹಲವು ಭವಂಗಳಲ್ಲಿ ಕುಡಿದು ನಾನುಂಡ ನರಕವನ್ನು ನಿನಗೆ ಗೊತ್ತಿಲ್ಲವೇ? ನೀನು ಅರಿಯಯೇ? ನಿನಗೆ ಅರಿವಿಲ್ವಾ? ನಿನಗೆ ಗೊತ್ತಲ್ಲಪ್ಪ.
ಅರಿದರಿದನ್ನ ಕಾಡುವರೆ, ತಿಳಿದು ತಿಳಿದು ಯಾಕಪ್ಪ ನನಗೆ ಇಷ್ಟೊಂದು ಕಷ್ಟ ಕೊಡ್ತೀಯಾ? ಅಯ್ಯ, ನಾನು ಬಂದ ಸುಖಂಗಗಳಲ್ಲಿ ನಿನ್ನನ್ನರಿಯದ ಕಾರಣದಲ್ಲಿ ನೀನಿಕ್ಕಿದ ನರಕದಲ್ಲಿ ಅದನ್ನು ಉಣ್ಣಲಿಲ್ಲವೆಂದರೆ ನನ್ನ ವಶವೇ? ನಾನು ಉಣ್ಣದೇ ಇರಕ್ಕಾಗುತ್ತೇನಪ್ಪ? ನೀನು ಇಟ್ಟಂಗೆ ಇರಬೇಕು, ಕೊಟ್ಟಿದ್ದನ್ನು ತಿನ್ನಬೇಕು, ಬಾ ಅಂದಾಗ ಬರಬೇಕು. ಇದು ನನಗೆ ಗೊತ್ತಿಲ್ವೇನಪ್ಪ ಕಪಿಲಸಿದ್ಧ ಮಲ್ಲಿಕಾರ್ಜುನ? ಸಾಕು ಮಾಡು, ಇದೇ ಜನ್ಮವನ್ನ ಕೊನೆ ಮಾಡು, ಇದೇ ಜನ್ಮ ಸಾಕು ಮಾಡು ಅಂತ ಹೇಳ್ಬಿಟ್ಟು ಸಿದ್ದರಾಮೇಶ್ವರರು ಕೇಳ್ಕೊಳ್ತಾರೆ. ಅವ್ರು ಕೇಳ್ಕೊಳ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಅಂತ ಅನ್ಸಿದ್ರು ಕೂಡ ಇದು ಸರ್ವ ಜಗತ್ತಿನ ನಮ್ಮಂತ ನಿಮ್ಮಂಥವ್ರಿಗೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.